ಹರ್ ಘರ್ ತಿರಂಗಾ ಅಭಿಯಾನದ ಭಾಗವಾಗಿ ಕೊಪ್ಪಳ ಜಿಲ್ಲೆ ಗಂಗಾವತಿಯ ಪಂಪಾ ವಿರೂಪಾಕ್ಷೇಶ್ವರ ದೇವಾಲಯದ ಪುಷ್ಕರಣಿ ಸ್ವಚ್ಛತಾ ಕಾರ್ಯ ನಿನ್ನೆ ನಡೆಯಿತು. ಬಿಜೆಪಿ ಗಂಗಾವತಿ ನಗರ ಹಾಗೂ ಗ್ರಾಮೀಣ ಮಂಡಲದ ಮಹಿಳಾ ಮೋರ್ಚಾದ ಕಾರ್ಯಕರ್ತರು ಪುಷ್ಕರಣಿಯಲ್ಲಿದ್ದ ಕಲ್ಲು, ಮಣ್ಣು ಮತ್ತು ಕಸವನ್ನು ತೆಗೆದು ಸ್ವಚ್ಛಗೊಳಿಸಿದರು.
ಕರೆಯನ್ನು ಕೊಟ್ಟಿದ್ದಾರೆ.
ಬಳಿಕ ದೂರದರ್ಶನದೊಂದಿಗೆ ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ರತ್ನಕುಮಾರಿ, ಹರ್ ಘರ್ ತಿರಂಗಾ ಅಭಿಯಾನದಡಿ ಪುರಾತನ ಸ್ಮಾರಕಗಳ ಸಂರಕ್ಷಣೆಗೆ ಪ್ರಧಾನಿ narendra modi ಅವರ ಕರೆಯಂತೆ ಪುಷ್ಕರಣಿಯನ್ನು ಸ್ವಚ್ಛಗೊಳಿಸಲಾಗಿದೆ ಎಂದರು.
ಮೂಲಕ ನಾವು ಈ ಕಾರ್ಯಕ್ರಮವನ್ನು ಎಲ್ಲ ಮಹಿಳಾ ಮೋರ್ಚಾದವರು ಯಶಸ್ವಿಗೊಳಿಸಿದ್ದಾರೆ.
ಮಹಿಳಾ ಮೋರ್ಚಾ ಸದಸ್ಯೆ ಲಲಿತಾ ನಾಗರಾಜ್, ಪ್ರಧಾನಿ narendra modi ಅವರು ದೇಶದ ಪುರಾತನ ಸ್ಮಾರಕಗಳ ಸಂರಕ್ಷಣೆಗೆ ಹೆಚ್ಚಿನ ಒತ್ತು ನೀಡಿದ್ದು, ಅವರ ಆಶಯದಂತೆ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
ಒಂದು ಥಾಟ್ ನಲ್ಲೇ ಅವ್ರು ಹೋಗ್ತಾ ಇರೋದು. ಈಗ ಸ್ವಚ್ಛ ಭಾರತ್ ಅಂತಂದು ಹೇಳಿದ್ರೆ ನಾವು ಮನೆಯಲ್ಲೇ ಸ್ವಚ್ಛ ಮಾಡ್ತೀವಿ, ಹೊರಗಡೆ ಬಂದು ಸ್ವಚ್ಛ ಮಾಡ್ತೀವಿ.
ಗಂಗಾವತಿ ನಗರಸಭೆ ಅಧ್ಯಕ್ಷೆ ಹೀರಾಬಾಯಿ ಸಿಂಗ್, ಪ್ರಧಾನಿ narendra modi ಅವರ ಕರೆಯಂತೆ ದೇವಾಲಯದ ಪುಷ್ಕರಣಿ ಸ್ವಚ್ಛತಾ ಕಾರ್ಯ ನಡೆಸಲಾಗಿದೆ ಎಂದರು.
ಇದು ಪುರಾತನ ಕಾಲದ ಗುಡಿಗಳು ಏನಿರ್ತಾವಲ್ಲ, ಅವೆಲ್ಲ ಸ್ವಚ್ಛತಾ ಮಾಡ್ಬೇಕಂತ ಅವರ ಆದೇಶ ಆಗಿದೆ. ಹಾಗಾಗಿ ಇದೆಲ್ಲರೂ ಹೆಮ್ಮೆ ಪಡುವಂತ ವಿಷಯ ಇದು.